ನಮಸ್ಕಾರ ಎಲ್ಲರಿಗೂ. ನಾನು ರಾಜೇಶ್ ಕುಂದಾಪುರದಿಂದ. ಆ್ಯಕ್ಚುಲಿ ಈ ಒಂದು ವಿಡಿಯೋ ಮಾಡೋ ಕಾರಣ ಉದ್ದೇಶ ಒಂದೇ. ಏನೊಂದು ಶ್ರೀನಾಥ್ ಗುರುಗಳಿಂದ ಶ್ರೀವಿದ್ಯೆ ಸಾರ ತಗೊಂಡೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಅವ್ರು ಶ್ರೀವಿದ್ಯೆ ಸೂತ್ರ ಕೊಟ್ಟಿದ್ದರು. ನಾನು ಆ ಟೈಮ್ ಖಂಡಿತ ಮಿಸ್ ಮಾಡಿಕೊಂಡೆ. ನಾನು ಯಾಕೆ ಮಿಸ್ ಮಾಡಿಕೊಂಡೆ ಮುಂದಿನ ದಿನಗಳಲ್ಲಿ ನನಗೆ ಅರಿವಾಯಿತು ಎಂಥ ಒಂದು ವಿದ್ಯೆನ ನಾನು ಮಿಸ್ ಮಾಡಿಕೊಂಡೆ ಅಂತ. ಸೊ ಆವಾಗಿಂದನೂ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೆ, ಗುರುಗಳು ಇನ್ನೊಂದು ಸಾರಿ ಇದೊಂದು ವಿದ್ಯೆ ಕೊಡಲಿ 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 ಅನ್ನೋದು ಆಸೆ ಇತ್ತು. ಅದೇನೋ ಗೊತ್ತಿಲ್ಲ, ಅವ್ರ ಹತ್ರ ಶ್ರೀ ರಕ್ಷ ರಕ್ಷಾ ಚಂಡಿ ಕವಚ ಚಂಡಿ ರಕ್ಷಾ ಕವಚ ತೊಗೊಂಡ್ಮೇಲಂತೂ ಅವ್ರು ಏನು ಹೇಳ್ಕೊಡ್ತಾರೆ ಅನ್ನೋದೊಂದು ಕ್ಲಾರಿಟಿ ಸಿಕ್ತು. ಅದಾದಮೇಲೆ ಅವ್ರದ್ದೊಂದು ಆಫ್ಲೈನ್ ಕ್ಲಾಸು ಅಟೆಂಡ್ ಮಾಡಿಕೊಂಡೆ, ಆಕರ್ಷಣೆ ವಿದ್ಯೆ ಅಟೆಂಡ್ ಮಾಡಿಕೊಂಡೆ. ರಿಯಲಿ ಅವ್ರು ಕೊಡೋ ವಿಷಯ ನಮಗೆ ಏನು ವೇದ ಪುರಾಣ ಉಪನಿಷತ್ಗಳಲ್ಲಿದೆ ಅದರದ ಮೂಲ ಸಾರವನ್ನೇ ಹೆಕ್ಕಿ ನಮ್ಗೆ ತಂದು ಕೊಡ್ತಾರೆ. ಅದರಲ್ಲೂ ಅವ್ರು ಏನಾಗುತ್ತೆ ಅಂದರೆ ಎಷ್ಟೋ ವಿಷಯಗಳು ಅವ್ರು ಆಲ್ರೆಡಿ ಕಲಿತು ಅದರಲ್ಲಿ ಅವರು ಪಡ್ಕೊಂಡಿದ್ದನ್ನ ನಮಗೆ ಒಂದು ಸಾರ ರೂಪದಲ್ಲಿ ಕೊಡ್ತಾರೆ. ಅದು ಅವರ ವಿಶೇಷತೆ ಅಂತ ಹೇಳ್ಬೋದು. ಇನ್ನೊಂದು ಏನಂದರೆ ಶ್ರೀನಾಥ್ ಗುರುಗಳು ಪ್ರತಿ ಸಾರಿ ನಮ್ಮ ಹತ್ರ ಏನೋ ಒಂದು ಸಾಸಿವೆ ಕಾಳಷ್ಟು ತಗೊಂಡು ಒಂಥರ ಹೇಳ ಬೆಟ್ಟದಷ್ಟು ನಮಗೆ ಜ್ಞಾನ ಇರ್ಬೋದು, ಆ ವಿದ್ಯೆಯನ್ನು ಕಲಿಸ್ಕೊಡ್ತಾರೆ. ಅದು ತುಂಬ ಖುಷಿಯಾಗುವಂಥ ವಿಷಯ. ಯಾಕಂದರೆ ನಾನು ಎಷ್ಟೋ ವಿಷಯಗಳಲ್ಲಿ ತುಂಬ ಆಲೋಚನೆಗಳೇ ಬದಲಾಯಿತು ನನಗೆ. ಯಾಕಂದರೆ ನಾನು ಕ ತಿಳ್ಕೊಂಡಿದ್ದೊಂದು ರಿಯಲ್ ವಿಷಯ ಇರೋದೇ ಬೇರೆ ಅನ್ನೋದು ಖಂಡಿತ ಅವ್ರ ಕ್ಲಾಸ್ ಅಟೆಂಡ್ ಆಗಲೇ ಗೊತ್ತಾಗಿದ್ದು ನನಗೆ. ತುಂಬ ಖುಷಿ ಇದೆ. ಯಾಕಂದರೆ ಇಂಥ ವಿದ್ಯೆನ ತಗೊಂಡಿದ್ದು ನನ್ನ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ, ಅದು ಇಂಥ ಶ್ರೀನಾಥ್ ಗುರುಗಳು. ಯಾಕಂದರೆ ಮೂಲದಿಂದ ಪ್ರತಿಯೊಂದು ವಿಷಯನೂ ಕರೆಕ್ಟಾಗಿ ಪ್ರತಿಯೊಬ್ಬರಿಗೆ ಅರ್ಥ ಆಗೋ ಥರ ಹೇಳ್ಕೊಡ್ತಾರೆ. ಅವು ಅದೇ ಅವ್ರ ಸ್ಪೆಷಾಲಿಟಿ. ಯಾಕಂದರೆ ಒಂದು ಚಿಕ್ಕ ಮಗುವಿಗೆ ತಾಯಿ ಊಟ ಮಾಡಿಸೋ ಥರ ಆ ಒಂದು ಇದರಲ್ಲಿ ಹೇಳ್ಬೋದು, ಅಷ್ಟು ಅರ್ಥ ಆಗೋ ಥರ ಅದನ್ನು ತುಂಬ ಸಮಯ ಕೊಟ್ಟು. ಯಾಕಂದರೆ ಅವ್ರು ನಾನು ನೋಡಿದ್ದೀನಿ, ಆನ್ಲೈನ್ ಕ್ಲಾಸ್ ತಗೊಂಡ್ರೂ ಒಂದು ಇಪ್ಪತ್ತು ಇಪ್ಪತ್ತೈದು ಗಂಟೆ ಮೀಸಲಿಡ್ತಾರೆ. ಆಫ್ಲೈನ್ ಕ್ಲಾಸು ಅಟೆಂಡ್ ಮಾಡಿದ್ದೀನಿ, ಅದನ್ನು ಎರಡು ದಿನ ಅಂದರೆ ಖಂಡಿತ ಒಂದು ಇಪ್ಪತ್ತು ಗಂಟೆ ಅವರು ಈ ಒಂದು ಇದಕ್ಕೋಸ್ಕರ ನಮಗೋಸ್ಕರ ಕೊಡ್ತಾರೆ. ತುಂಬ ಖುಷಿಯಾಗುತ್ತೆ ಅಂತ ಇಂಥ ಒಂದು ಗುರುಗಳನ್ನ ಪಡೆದಿದ್ದು. ಶ್ರೀನಾಥ್ ಗುರುಗಳಿರ್ಬೋದು, ಅವ್ರದ್ದೊಂದು ಮೈಂಡ್ ಮೆಕ್ಯಾನಿಸ್ ಟೀಮ್ ಇರ್ಬೋದು. ಯಾಕಂದರೆ ನೀವು ಎಷ್ಟೋ ಜನ ಯೂಟ್ಯೂಬ್ ನೋಡ್ತಾ ಇರ್ಬೋದು, ಖಂಡಿತ ಅರ್ಥ ಆಗುತ್ತೆ ಅವ್ರು ಏನು ವಿಷಯ ಹೇಳ್ತಿದ್ದಾರೆ ಅಂತ. ನಾನು ಮೊದಲು ನೋಡಿದ್ದು ಯೂಟ್ಯೂಬಲ್ಲೇ. ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾ ಒಂದು ಅರ್ಥ ಸಿಕ್ತು. ಯಾಕಂದರೆ ನನಗೆ ಆಧ್ಯಾತ್ಮದಲ್ಲಿ ಒಂದು ಲೆವೆಲ್ಗೆ ಏನೋ ಒಂದು ಪಡ್ಕೊಳ್ಬೇಕನ್ನೋದಿತ್ತು, ಬಟ್ ಏನು ಎತ್ತಂತ ಕ್ಲಾರಿಟಿ ಇರಲಿಲ್ಲ. ತುಂಬ ಕಡೆ ಹೋಗಿದ್ದೆ. ಬಟ್ ಯಾವಾಗ ಶ್ರೀನಾಥ್ ಗುರುಗಳು ಒಂದು ಸಂಪರ್ಕ ಬಂದರು, ಖಂಡಿತ ನನಗೆಲ್ಲ ವಿಷಯಕ್ಕೂ ಒಂದು ಕ್ಲಾರಿಟಿ, ಉತ್ತರ ಆಗಿರ್ಬೋದು, ಯಾವ ಮಾರ್ಗದಲ್ಲಿ ಮುಂದುವರಿಬೇಕು, ಏನು ಮಾಡಬೇಕು ಅಂತ ಒಂದು ಕ್ಲಾರಿಟಿ ಸಿಕ್ತು. ಆ ಒಂದು ತಾಯಿಯ ಕೃಪೆ ಶ್ರೀನಾಥ್ ಗುರುಗಳು ಸಿಕ್ಕಿದ್ದು. ಶ್ರೀನಾಥ್ ಗುರುಗಳ ಕೃಪೆಯಿಂದನೇ ನಂಗೆ ಆ ತಾಯಿಯ ದರ್ಶನ ಆಯಿತು ಅಂತ ಹೇಳ್ಬೋದು. ತುಂಬ ಖುಷಿ ಇದೆ. ಖಂಡಿತ ಯಾರ್ಯಾರು ಶ್ರೀನಾಥ್ ಗುರುಗಳನ್ನ ಈ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಖಂಡಿತ ಅವ್ರದ್ದೊಂದು ಕ್ಲಾಸು ಅಥವಾ ಆನ್ಲೈನ್ ಕ್ಲಾಸ್ ಯಾವ್ದಾದ್ರು ಒಂದು ತೊಗೊಳ್ಳಿ, ಖಂಡಿತ ನಿಮ್ಗೆ ಅರ್ಥ ಆಗುತ್ತೆ ಏನು ಮಿಸ್ ಮಾಡ್ಕೊತ ಇದ್ದೀರಾ, ಇಲ್ಲ ಏನು ತೊಗೊಳ್ಬೇಕಾಗಿದೆ, ಏನು ಮುಂದೆ ಹೋಗಬೇಕಾಗಿದೆ ಅಂತ ಖಂಡಿತ ನಿಮ್ಗೆ ಅರ್ಥ ಆಗುತ್ತೆ. Thank you, thank you very much.
ನಮಸ್ತೆ ಗುರುಗಳೇ.
ನಾನು ಬ್ಯಾಂಗ್ಳೂರಿಂದ ಜಲಜ. ನಿಮ್ಮ ಎಲ್ಲ ವೀಡಿಯೋಸು ನೋಡಿದ್ದೀನಿ ಮತ್ತು ನಿಮ್ಮ ಕ್ಲಾಸಸ್ಸು ಅಟೆಂಡ್ ಮಾಡಿದ್ದೀನಿ. ನಿಮ್ಮನ್ನ ಫಾಲೋ ಮಾಡ್ತಾಯಿದ್ದೀನಿ ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಮಂತ್ಸ್ ಅನಿಸುತ್ತೆ. ಈಗ ಎಲ್ಲ ಫಾಲೋ ಮಾಡ ಫಾಲೋ ಮಾಡೋಕ್ಕಾಗದೇ ಇದ್ರೂ ಬಟ್ ನಿಮ್ಮದು ಮಾತುಗಳು ನನಗೆಲ್ಲ ಥರನೂ ನನ್ನ ಜೀವನಕ್ಕೆ ತುಂಬ ಅನ್ವಯಿಸೋ ಥರನೇ ನನಗೆ ಸಿಗ್ತಾ ಬಂತು ಒಂದೊಂದು ಮೆಸೇಜನ್ನು. ಹಾಗೆಯೇ ಈ ನವರಾತ್ರಿ ಬರೋ ಟೈಮಲ್ಲಿ ನೀವು ಹೇಳಿದ್ರಿ ಸಾಧನೆ ಮಾಡಿ ಅಂತ ಹೇಳಿ. ಸೊ ಅದನ್ನು ಒಳ್ಳೆಯ ಅವಕಾಶ ಅಂದ್ಬಿಟ್ಟು ನಾನು ಮಾಡಿದೆ. ಕರೆಕ್ಟಾಗೆ ಸಾಧನೆ ಕಂಪ್ಲೀಟ್ ಆಯಿತು. ಉಪವಾಸನೂ ಮಾಡಿದೆ ಮತ್ತು ಜಪಾನೂ ಮಾಡಿದೆ. ಕರೆಕ್ಟಾಗಿ ಸೆವೆಂಟೀನ್ತು ನನಗೆ ಆಲ್ಮೋಸ್ಟ್ ಪ್ಯಾಂಡಮಿಕ್ ಟೈಮಲ್ಲಿ ನನ್ನ ಕೆಲಸ ಹೋಗಿತ್ತು. ಫೋರ್ ಇಯರ್ಸ್ ಗ್ಯಾಪು ಸಿಂಪಲ್ ಅಲ್ಲ ಅದು. ಮತ್ತೆ ಕೆಲಸ ಸಿಗೋದು ಒಂಥರ ನನಗೆ ಅದು ತುಂಬ ಅಡಚಣೆ ತುಂಬ ಆಗ್ತಾಯಿತ್ತು ನನಗೆ. ಬಟ್ ಸ್ಟಿಲ್ ನನಗೆ ಅದೇ ಟೈಮ್ಗೆ ನಿಮ್ಮದು ಗೈಡೆನ್ಸಲ್ಲಿ ನಾನು ಮಾಡಿದ್ದೊಂದರಲ್ಲಿ ಇಮ್ಮಿಡಿಯೇಟ್ ಇನ್ಸ್ಟೆಂಟ್ ರಿಸಲ್ಟ್ ಸಿಕ್ಕಿದ್ದಂದರೆ ನನ್ನ ಕೆಲಸ. ನಾನು ವಾಟ್ಸಪ್ಪಲ್ಲಿ ನೋಡಿರ್ಬೋದು ಸ್ಟೇಟಸ್ಸು, ನನ್ನ journey with Podar International School ಅಂತ ಹೇಳಿ. ನನ್ನ ಒಂದು ಕ್ಯಾರೆಕ್ಟರಿಸ್ಟಿಕ್ಗೆ, ಸ್ವಭಾವಕ್ಕೆ ಮ್ಯಾಚ್ ಆಗುವಂಥ ಕೆಲಸ ಅಮ್ಮನವ್ರು ಎಷ್ಟು ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ ಅಂದರೆ ನನಗೆ ಎಲ್ಲೂ ಕಂಪ್ಲೇಂಟ್ ಇಲ್ಲ. ಎಷ್ಟು ಒಳ್ಳೆಯ ಜನ, ಎಷ್ಟು ಒಳ್ಳೆಯ ಸ್ಕೂಲು. ಆ ಜರ್ನಿ ಮಾತ್ರ ತುಂಬ ಚೆನ್ನಾಗಾಯಿತು. ನಿಮಗೆ ಅದನ್ನು ನಾನು ಅಲ್ಲಿಗೆ ಹೋದ್ಮೇಲೆ, ಜಾಯ್ನ್ ಆದಮೇಲೆ ನಿಮಗೆ ಈ ವಿಡಿಯೋ ಮಾಡಿ ನಿಮ್ಗೆ ಕಳ್ಸೋಣ ಅಂತ ಹೇಳಿ ನಾನು ಕಾಯ್ತಾಯಿದ್ದೆ. Thank you so much. ನಿಮ್ಮ ನಿಮಗೆ ಗೊತ್ತಿಲ್ಲ, ನೀವು ಹೇಳ್ದಂಗೆ ಎಲ್ಲರಿಗೂ ಇದು ಅನ್ವಯಿಸಲ್ಲ. ಯಾರು ಆ ಜರ್ನಿಲಿ ಇರ್ತೀರ, ಯಾರು ಅದ್ರಲ್ಲಿ ಸೀರಿಯಸ್ ಇರ್ತೀರ, ಅವ್ರು ಮಾತ್ರ ಇದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಅಂತ ಹೇಳಿ. ಸೊ ನನಗಿದರಲ್ಲಿ ತುಂಬಾ ಬೆನಿಫಿಟ್ ಆಗ್ತಾಯಿದೆ, ಆಗತ್ತೆ. ನಿಮ್ಮನ್ನು ನಾವು ಬಿಡಲ್ಲ, ನಿಮ್ಮನ್ನು ಕ್ಲಾಸ್ ತೊಗೊಳ್ತಾನೇ ಇರಬೇಕು. ನೀವು ಯಾವತ್ತೂ ಬೇಜಾರಾಗಬೇಡಿ. ಸ್ವಲ್ಪ ಜನ ಇರ್ತಾರೆ, ಏನೂ ಮಾಡಲಿಕ್ಕಾಗಲ್ಲ, ಬಟ್ ನಮ್ಮಂಥವ್ರು ಇರ್ತೀವಿ. ದಯವಿಟ್ಟು ಬೇಜಾರು ಮಾಡ್ಕೊಳ್ದೆ ನೀವು ಕ್ಲಾಸ್ ತೊಗೊಳ್ತಾ ಇರಿ, ನಾವು ಬರ್ತಾ ಇರ್ತೀವಿ. Thank you so much sir.
Srinath ಸಾರ್ಗೆ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವಂಬರ್ ಒಂಬತ್ತು ಹತ್ತರಂದು ನಡೆದಂತಹ Mind Mechanism ಕ್ಲಾಸ್ಗೆ ಅಟೆಂಡ್ ಆಗಿರುತ್ತೇನೆ. ಆ ಅಟೆಂಡ್ ಆದಂತಹ ಅನುಭವ ಅಪೂರ್ವ, ಅನಂತ, ಅನನ್ಯ ಅಂತ ಹೇಳಿದರೆ ತಪ್ಪಾಗಲಾರದು. ಅವರು ಹಿಪ್ನೋಟಿಸಮ್ ಕ್ಲಾಸ್ನಲ್ಲಿ ಹೇಳಿಕೊಟ್ಟಂತಹ ಮಾತಿದೆ, ಒಂದೊಂದು ವಿಷಯ ಇದೆಯಲ್ಲ, ಅದು ಮಾತಿಂದ ಹೇಳೋಕ್ಕಾಗಲ್ಲ. ಒಬ್ಬ ಮನುಷ್ಯ ಹೇಗೆ ವರ್ತನೆ ಮಾಡ್ತಾನೆ, ಆ ವರ್ತನೆಗೆ ಕಾರಣಗಳೇನು, ಆ ಕಾರಣಗಳಾದರೂ ಹೇಗೆ ಹುಟ್ಟುತ್ತವೆ ಅಂತಕ್ಕಂಥದ್ದು ಈ ಆರು ಸ್ಟೇಜ್ಗಳ ಮೂಲಕ ನಮಗೆ ಹೇಳ್ಕೊಡ್ತಾ ಬರ್ತಾರೆ. ಮತ್ತು ಅವರ ಅನುಭವವನ್ನು ನಮಗೆ ಹೇಗೆ ತಿಳಿಸ್ತಾ ಹೋಗ್ತಾರಂತಂದರೆ, ಆ ನಗ ನಗತಾ ನಗ ನಗತಾ ನಗ ನಗತಾನೆ ಆ ವಿಷಯವನ್ನು ನಮಗೆ ತಲೆಗೆ ತುಂಬುತ್ತಾ ಇರ್ತಾರೆ. ಆ ತುಂಬುತ್ತಾ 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 ನಮ್ಮ ಜ್ಞಾನ ಹೆಚ್ಚುತ್ತಾ ಆಗ್ತಾ ಇರ್ತತೆ. ಮತ್ತು ಅದು ಪರಿಪೂರ್ಣ ವ್ಯಕ್ತಿ ಆಗೋಕ್ಕೆ ಒಂದು ಬಿಂದು, ಒಂದು ಬೀಜವನ್ನು ಹಾಕಿದ್ರೇನು ಅಂತಕ್ಕಂಥ ಭಾವ ನನಗುಂಟಾಯಿತು. ಆ ಹೀಲಿಂಗ್ ಮೂಲಕ ಆಗಿರ್ಬೋದು, ಆಧ್ಯಾತ್ಮಿಕದ ಅನುಭವಗಳಾಗಿರ್ಬೋದು, ಅವ್ರು ನಗನಗತ ಹೇಳುವಂಥ ವಿಷಯ ಯಾವುದೋ ಮಗು ನಮ್ಗೆ ಹೇಳ್ತಾ ಇದೇನೋ ಅಂತಕ್ಕಂಥ ನಮಗೆ ಭಾವ ಉಂಟಾಯಿತು. ಅದು ಆ ಒಂದೆಲ್ಲೋ ನಾವು ಕೊಳಚೆಯಲ್ಲಿ ಇದ್ದಿಷ್ಟು ದಿನ ಅದನ್ನು ತಗೊಂಬಂದು ಅವರು ಎತ್ಕೊಂಡು ನಮ್ಮನ್ನು ಒಂದು ನೀರಿಗೆ ಹಾಕಿದ್ರು ಅಂತಕ್ಕಂಥ ಅನುಭವ ಆಯಿತು. ಹಾಗೆ ಅವರು ಪಡೆದಂಥ ಅನುಭವ, ಅವರ ಜ್ಞಾನ ನಾಲ್ಕು ಜನಕ್ಕೆ ಸಿಕ್ಕು, ಅವರು ಬೇರೆ ಅವರು ಇವರನ್ನು ನೋಡಿ ನೋಡಿ ಇವರ ಹತ್ರ ಸ್ವಲ್ಪ ಜ್ಞಾನವನ್ನು ಸಿಕ್ಕರೆ ಸಾಕು, ಅದು ಒಂದು ಚೊಂಬು ನೀರು ತಗೊಂಡ್ರೆ ಸಮುದ್ರಕ್ಕೆ ಸಮಾನ, ಅದೆಲ್ಲರಿಗೂ ಸಿಗಲಿ ಅಂತ ಹೇಳ್ತಾ thank you.